ಶಿರಸಿ ತಾಲೂಕಿನಲ್ಲಿ ಬೇಡರವೇಷ ಬರಮಾಡಿಕೊಳ್ಳಲು ಕಾಮಣ್ಣನ ಪ್ರತಿಷ್ಠಾಪಿಸುವುದಕ್ಕಾಗಿ ಸಿದ್ಧತೆ ನಡೆಸುತ್ತಿರುವ ವೀರಭದ್ರಗಲ್ಲಿ ಸಂಘಟಕರು. ದೇಶದಲ್ಲೆಲ್ಲೂ ಕಾಣಸಿಗದ ಅಪರೂಪದ ಗಂಡು ಹೆಜ್ಜೆಯ ಕಲೆ ಎಂದರೆ ಬೇಡರವೇಷ. ಪ್ರತಿ ಎರಡು ವರ್ಷಕ್ಕೊಮ್ಮೆ ನಡೆಯುವ ಬೇಡರವೇಷ ಮತ್ತು ಶ್ರೀ ಮಾರಿಕಾಂಬ ಜಾತ್ರೆಯಿಂದಲೇ ಶಿರಸಿ ಇಂದು ರಾಷ್ಟ್ರಮಟ್ಟದಲ್ಲಿ ಗುರುತಿಸಿಕೊಂಡಿದೆ ಎಂದರೆ ತಪ್ಪಾಗಲಾರದು. ಸಾಂಪ್ರದಾಯಿಕ ಬೇಡರವೇಷಕ್ಕೆ ಇಂದು ಸಂಜೆ ಕಾಮಣ್ಣನ ಪ್ರತಿಷ್ಠಾಪನೆಯೊಂದಿಗೆ ಚಾಲನೆ ಪಡೆದುಕೊಳ್ಳಲಿದೆ. ಇದರೊಂದಿಗೆ ಗಂಡು ಹೆಜ್ಜೆಗೆ ಸಾಥ್ ನೀಡಲು ತಮಟೆ ಸದ್ದು ಇಂದು ಸಂಜೆಯಿಂದ ಮಧ್ಯರಾತ್ರಿಯವರೆಗೂ ನಾಲ್ಕು ದಿನಗಳ ಕಾಲ ಮಾರ್ದನಿಸತೊಡಗುತ್ತವೆ. ಶಿರಸಿಯಲ್ಲಿ ಹತ್ತಕ್ಕೂ ಹೆಚ್ಚು ಕಡೆಗಳಲ್ಲಿ ಕಾಮಣ್ಣನ ಪ್ರತಿಷ್ಠಾಪನೆ ಮಾಡಲಾಗುವುದು. ಅದರಲ್ಲಿ ವೀರಭದ್ರಗಲ್ಲಿಯ ಕಾಮಣ್ಣ ವಿಶಿಷ್ಟವಾಗಿದೆ. ಕಾಮಣ್ಣನ ಪ್ರತಿಷ್ಠಾಪನೆಗಾಗಿ ಪೂರ್ವ ತಯಾರಿ ಸಂಘಟಕರಿಂದ ನಡೆಯುತ್ತಿದೆ. ಯಾರೇ ಬೇಡರ ವೇಷ ಹಾಕಿದರೂ ಕೊನೆಯಲ್ಲಿ ಇಲ್ಲಿಗೆ ಬಂದು ಕಾಮಣ್ಣನ ಎದುರಿಗೆ ಹೆಜ್ಜೆ ಹಾಕುವುದರ ಮೂಲಕ ತನ್ನ ಬೇಡರ ವೇಷವನ್ನು ಸಮಾಪ್ತಿಗೊಳಿಸುತ್ತಾರೆ. ಇದು ವೀರಭದ್ರಗಲ್ಲಿ ಕಾಮಣ್ಣನ ಮತ್ತೊಂದು ವಿಶೇಷವಾಗಿದೆ. ವರದಿ ಅನು ಹೊನ್ನಾವರ.
ಸರ್, ಇವತ್ತು ಸಿರ್ಸಲ್ಲಿ ಎಲ್ಲೇ ಕಾಮಣ್ಣ ಕುಂದ್ರಿಸಿದ್ರು, ಇವತ್ತು ವೀರಭದ್ರಿ ಕಲ್ಲ ವೀರಭದ್ರ ಗಲ್ಲಿಯಲ್ಲಿ ಕ ಇದು ಕಾಮಣ್ಣ ಕುಂದ್ರಿಸೋದಕ್ಕೆ ಒಂದು ವಿಶೇಷವಾದ ಮಹತ್ವ ಇದೆ ಸರ್. ಎಷ್ಟು ವರ್ಷದ ಕುಂದ್ರಿಸ್ತಿದ್ದೀರಿ, ಏನು ವಿಶೇಷ?
ಮೂವತ್ತೈದು ವರ್ಷ ಆಯಿತು.
ಮೂವತ್ತೈದು ವರ್ಷದ ಕುಂದ್ರಿಸ್ತಾ ಇದ್ದೀರಿ.
ಹಾ, ಮೂವತ್ತೈದು ವರ್ಷ ಆಯಿತು.
ಹೌದಾ? ಯಾರು ಇಲ್ಲಿ ಫಸ್ಟ್ ಪ್ರತಿಷ್ಠಾಪನೆ ಮಾಡಿದ್ರ ಬಗ್ಗೆ ಹಿಂದಿಂದ ಏನಾದರೂ?
ಪ್ರತಿಷ್ಠಾಪನೆ ಮಾಡಿದ್ರು ಶಿರ್ಷಿಕರ್ ಫ್ಯಾಮಿಲಿಯವ್ರದ್ದು ಪ್ರತಿಷ್ಠಾಪನೆ ಮಾಡಿದ್ದು.
ಹಾಂ
ಈ ಸದ್ಯಕ್ಕೆ ಆಲ್ರೆಡಿ ವೆಂಕಟೇಶ್ ಶಿರ್ಷಿಕರ್ ಅವರು ಅಧ್ಯಕ್ಷರಿದ್ದಾರೆ ಈಗ ವೀರಭದ್ರಗಲ್ಲಿಯಿಂದ.
ಹಾಂ ಹಾಂ
ಚ- ವೆಂಕಟೇಶ್ ಚಿದಂಬರ್ ಶಿರ್ಷಿಕರ್ ಅವರು ಒಂದು ಸಂಘ, ಒಂದು ಫ್ರೆಂಡ್
ಹಾಂ
ಫ್ರೆಂಡ್ ಸರ್ಕಲ್ನಿಂದ ಮಾಡಿ ಮಾಡಿದ್ದು.
ಸರ್ಕಲ್ದಲ್ಲಿ ಒಂದು ಮಾಡ್ತಾ ಇದ್ದು, ಒಂದು ಆಕ್ಟಿವ್ ಆಕ್ಟಿವ್ ಮನುಷ್ಯ ಇದ್ದಾನೆ ಅಗದಿ.
ಮೂವತ್ತೈದು ಮೂವತ್ತೈದು ವರ್ಷ ಆಯ್ತು.
ಹಾಂ
ಇಂಥವೆಲ್ಲ ಮಾಡ್ಕೊಂತ ಕಾರ್ಯಕ್ರಮ ಮಾಡ್ ಹಾ.
ಈ ಸಂಪ್ರದಾಯವನ್ನು ಮಾಡ್ತಾರೆ ಸರ್. ಏನು ವಿಶೇಷ ಏನು ಸರ್ ಈ ವರ್ಷದ ಕಾಮಣ್ಣ?
ವಿಶೇಷ ಅಂತಂದ್ರೆ
ಈ ವರ್ಷ ಏನಿಲ್ಲ, ಸಿಂಪಲ್ ಮಾಡೇವಿ.
ಸಿಂಪಲ್.
ಯಾಕಂದ್ರೆ ಜನರದೆಲ್ಲ ಅಭಿಪ್ರಾಯ ಮೇಲಿಂದ ಸಿಂಪಲ್ ಮಾಡೇವಿ.
ಹಾಂ ಸಿಂಪಲ್.
ಹೌದು
ಹಾಂ, ಖುಷಿ ಇದೆ ನಿಮ್ಗೆ ಕಾಮಣ್ಣ ಮಾಡೋದ್ರಲ್ಲಿ.
ಹೌದು ಹೌದು.
ಏನು ಸಂಪ್ರದಾಯ ಏನು ಸರ್, ಯಾಕೆ ಮಾಡ್ತಾರೆ ಅನ್ನೋದ್ರ ಬಗ್ಗೆ ನಿಮ್ಗೆ ಏನಾದರೂ ಗೊತ್ತಾ ಸರ್?
ಅದು ಹಳೆಯ ಕಾಲದವರಿಗೆ ಗೊತ್ತು, ಅದೇ ಕಂಟಿನ್ಯೂ ನಾವು ಮಾಡ್ಕೊಂತ ಹೊಂಟೆವು.
ಹಾಂ, ನೀವು ಮಾಡ್ಕೊಂಡು ಬರ್ತಾ ಇದ್ದೀರಿ ಸರ್. ನಿಮ್ಮ ಹೆಸರು ಸರ್?
ನನ್ನ ಹೆಸರು ಸುಧಾಕರ್ ಪುರೋಹಿತ್ ಅಂತ ಹೇಳಿ.
ಹಾಂ ಸರ್, ನಿಮ್ಮ ಹೆಸರು?
ವೆಂಕಟೇಶ್ ಇವರೇ ಅಧ್ಯಕ್ಷರು.
ವೆಂಕಟೇಶ್ ಶಿರ್ಸಿಕರ್.
ಹಾಂ, ವೆಂಕಟೇಶ್ ಸರ್.
ಹಾ.
ನಿಮ್ಮದು?
ವೆಂಕಟರಮಣ ನಾಗೇಶ್ ಮಕ್ಕಳಿ.
ನಿಮ್ಮದು?
ದತ್ತಾತ್ರೇಯ ಮಾಧವನ.